ನಮಸ್ತೆ ಸ್ನೇಹಿತರೆ, ನೋಡಿ ಈ ದಿನ ನಮ್ಮ ಮಾಗಡಿ ಟೌನಿನ ಎನ್ ಇ ಎಸ್ ಬಡಾವಣೆ ಸರ್ಕಲಿನಲ್ಲಿ ನನ್ನ ಸ್ನೇಹಿತರಾದ ಕೇಶವ ಎಂಬ ಯುವಕ ತನ್ನ ಡ್ಯೂಟಿಗೆ ಹೋಗುವಾಗ ಆ ಪಕ್ಷಿ ಲೈಟ್ ಕಂಬದ ಮೇಲೆ ಕುಂತು ಕರೆಂಟ್ ಹೊಡೆದಿದ್ದನ್ನು ಗಮನಿಸಿದ್ದಾನೆ. ಆ ಪಕ್ಷಿಗೆ ಕರೆಂಟ್ ಹೊಡೆದು ಮೇಲಕ್ಕೆ ಹಾರಿ ತಕ್ಷಣ ಅಡಿಗೆ ಬಿದ್ದಾಗ ಆ ಮಾನವೀಯತೆಯಿಂದ ಆ ಪಕ್ಷಿಗೆ ಹೋಗಿ ಆ ವ್ಯಕ್ತಿ ಎರಡು ಗುಟುಕು ನೀರನ್ನು ಕುಡಿಸಿ ತಕ್ಷಣ ನನಗೆ ಕರೆ ಮಾಡ್ತಾನೆ. ಆ ಕರೆ ಮಾಡಿದ ಕೂಡಲೇ ನಾನು ನಾನು ನನ್ನ ಸ್ನೇಹಿತರು ಕೂಡ ಹೋಗಿ ಆ ಪಕ್ಷಿಯನ್ನು ತಂದು ಅದಕ್ಕೆ ಕರೆಂಟ್ ಹೊಡೆದಿರೋದ್ರಿಂದ ಜೀವಕ್ಕೆ ಸುಸ್ತಾಗೋ ರೀತಿಯಲ್ಲಿ ಅದು ಇರುತ್ತೆ. ಅದಕ್ಕಾಗಿ ಅದನ್ನು ಒಂದು ಅದನ್ನು ಒಂದು ವೈದ್ಯರ ಸಲಹೆ ಪಡೆದು ಆ ಪಕ್ಷಿಯನ್ನು ರಕ್ಷಣೆ ಮಾಡಲು ಈ ದಿನ ಈ ದಿನ ನಾನು ದಿನನಿತ್ಯ ಏನಕ್ಕಾಗಿ ಈ ಪ್ರಾಣಿ ಪಕ್ಷಿಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರ್ತೀನಿ ಅಂದರೆ, ನೀವೆಲ್ಲೇ ಹೋಗಿ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥ ಯುವಕರು ಮತ್ತು ಸೇವಕರು ಇದ್ದೇ ಇರ್ತಾರೆ. ಅದಕ್ಕಾಗಿ ಅಂಥವರನ್ನ ನಂಬರ್ ಮಡಿಕೊಂಡು ಅವರಿಗೆ ಕಾಲ್ ಮಾಡಿದ್ರೆ ಆ ಪ್ರಾ ಪ್ರಾಣಿ ಪಕ್ಷಿಗಳನ್ನ ತಂದು ರಕ್ಷಣೆ ಮಾಡುವ ಮುಖೇನ ಅವುಗಳನ್ನ ಸಂರಕ್ಷಣೆ ಮಾಡಿ ಅವಕ್ಕೆ ರಕ್ಷಣೆ ಮಾಡಿ ಮತ್ತೆ ಅವನ್ನ ಪ್ರಕೃತಿಗೆ ಬಿಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಬಂಧುಗಳೇ, ಪ್ರತಿನಿತ್ಯ ಇಂಥ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಅವಕ್ಕೆ ಹಸಿವು ನೀಗಿಸುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ನೋಡಿ, ಇವತ್ತು ಆ ವ್ಯಕ್ತಿ ನನಗೆ ಕರೆ ಮಾಡಿ ತಿಳಿಸದೆ ಹೋಗಿದರೆ ಈ ಪಕ್ಷಿಯನ್ನು ಬೇರೆ ಪ್ರಾಣಿಗಳು, ಹದ್ದು, ಕಾಗೆ ಇಂಥ ಪ್ರಾಣಿಗಳು ಅಡಿಗೆ ಬಿದ್ದಾಗ ಅವನ್ನ ಕುಕ್ಕಿ ಕುಕ್ಕಿ ಸಾಯಿಸ್ತವೆ. ಅದಕ್ಕಾಗಿ ಇಂಥ ಸ್ವಲ್ಪ ಏಟಾಗಿ ಬಿದ್ದಿರುವಂಥ ಒದ್ದಾಡ್ತಾ ಇರ್ತವೆ, ಅವು ನೋಡ್ಕೊಂಡು ಕೆಲವರು ಹಂಗೆ ಹೋಗ್ತಾರೆ. ಅದು ಆಗಬಾರ್ದು. ತಕ್ಷಣ ಪಶು ಪಕ್ಷಿಗಳಿಗೆ ಪಶು ಪಕ್ಷಿಗಳನ್ನ ರಕ್ಷಣೆ ಮಾಡುವಂಥವ್ರಿಗೆ ಕರೆ ಮಾಡೋದು, ಇಲ್ಲ ಅಂದರೆ ಪಶು ವೈದ್ಯರಿಗೆ ತೊಗೊಂಡೋಗಿ ತೋರಿಸುವಂಥದ್ದು ಮಾಡಿದ್ರೆ ಪ್ರಕೃತಿ ಉಳಿವಿಗಾಗಿ ಇದೊಂದು ಸೇವೆ ಮಾಡಿದಂಥ ಇರುತ್ತೆ. ಅದಕ್ಕಾಗಿ ಇಂಥ ಸೇವೆಗಳನ್ನ ಮಾಡ್ತಾ ಇದ್ದೀವಿ. ಮುಂದೊಂದು ದಿನ ನಿಮ್ಮ ಕಣ್ಣಿಗೆ ಎಲ್ಲಾದರೂ ಕಂಡ್ರೆ ಆ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥವ್ರಿಗೆ ಕರೆ ಮಾಡಿ ತಿಳಿಸಿ ಬಂಧುಗಳೇ. ಇದನ್ನು ಮುಂದೊಂದು ದಿನ ರಕ್ಷಣೆ ಮಾಡಿ ಪ್ರಕೃತಿಗೆ ಮತ್ತೆ ಬಿಡುತ್ತೀವಿ.